ಬಸವಾದಿ ಶರಣರಲ್ಲಿ ಭಕ್ತಿ ಜ್ಞಾನಗಳು ಎಷ್ಟು ಮುಖ್ಯವೋ ಅವರು ದಿನನಿತ್ಯದ ಜೀವನದಲ್ಲಿ ನಿರ್ವಹಿಸುವ ಕ್ರಿಯೆ ಅಥವಾ ಕಾಯಕವೂ ಅಷ್ಟೇ ಮುಖ್ಯ. ಬಸವಾದಿ ಶರಣರು ಪ್ರತಿಪಾದಿಸಿದ ಭಕ್ತಿ ಮತ್ತು ಜ್ಞಾನದ ಕುರಿತು ಕೆಲವು ವಚನಗಳನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಅದರಂತೆ ಕಾಯಕ ಮತ್ತು ಕಾಯಕ ನಿಷ್ಠೆ ಕುರಿತು ಶರಣರ ಕೆಲವು ವಚನಗಳು. ವಚನ 1, ಶರಣೆ ಅಕ್ಕಮ್ಮನವರ ವಚನ. ಹಸಿ ಮಸಿ ಕೃಷಿ ವಾಣಿಜ್ಯ ಮುಂತಾದ ಕಾಯಕವ ಮಾಡಿ ಭಕ್ತರ ಪಡುಗ ಪಾದತ್ರಾಣ ಪಹರಿ ಬಾಗಿಲು ಬೊಕ್ಕಸ ಬೀಯಗ ಮುಂತಾದ ಕಾಯಕವ ಮಾಡಿಕೊಂಡು ವೃತಕ್ಕೆ ಊಣಿಯವಿಲ್ಲದೆ ಮಾಡುವ ಕೃತ್ಯಕ್ಕೆ ಕಡೆಯಾಗದೆ ಈ ಭಕ್ತನ ಅಂಗಳ ಅವಿಮುಕ್ತ ಕ್ಷೇತ್ರ, ಆತನ ಮನೆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಾಶ್ರಯ. ಮತ್ತೊಮ್ಮೆ ನೋಡೋಣ. ಹಸಿಮಸಿ ಕೃಷಿ ವಾಣಿಜ್ಯ ಮುಂತಾದ ಕಾಯಕವ ಮಾಡಿ ಭಕ್ತರ ಪಡುಗ ಪಾದತ್ರಾಣ ಪಹರಿ ಬಾಗಿಲು ಬೊಕ್ಕಸ ಬೀಯಗ ಮುಂತಾದ ಕಾಯಕವ ಮಾಡಿಕೊಂಡು ವೃತಕ್ಕೆ ಊಣಿಯವಿಲ್ಲದೆ ಮಾಡುವ ಕೃತ್ಯಕ್ಕೆ ಕಡೆಯಾಗದೆ ಈ ಭಕ್ತನ ಅಂಗಳ ಅವಿಮುಕ್ತ ಕ್ಷೇತ್ರ, ಆತನ ಮನೆಯೇ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಾಶ್ರಯ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಎಂಬ ಅಂಕಿತ ನಾಮದೊಂದಿಗೆ ಶರಣೆ ಅಕ್ಕಮ್ಮ ವಚನಗಳನ್ನು ರಚಿಸಿದ್ದಾರೆ. ಕಾಯಕ ಸತ್ಯಶುದ್ಧ ಕಾಯಕವಾಗಬೇಕು. ತನ್ನ ಉತ್ಪಾದನೆಗೆ ಕಾರಣವಾದಷ್ಟೇ ಸಮಾಜದ ಹಿತಕ್ಕೆ ಪೂರಕವಾದ ಕಾಯಕವಾಗಬೇಕು ಎಂಬುದನ್ನು ಈ ವಚನದಲ್ಲಿ ಶರಣೆ ಅಕ್ಕಮ್ಮ ಕಾಯಕ ಕುರಿತು ಹೇಳಿರುತ್ತಾರೆ. ಶರಣರು ತಮ್ಮ ಆಧ್ಯಾತ್ಮಿಕ ಸಾಧನೆಯಲ್ಲಿ ಕಾಯಕವನ್ನು ಮರೆತವರಲ್ಲ. ಇದೇ ರೀತಿ ಕಾಯಕ ಕುರಿತು ಕೆಲವು ವಚನಗಳನ್ನು ನೋಡೋಣ. ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ವಿಡಿಯೋನ ಲೈಕ್ ಮಾಡಿರಿ. ವಚನ 2, ನುಲಿಯ ಚಂದಯ್ಯನವರ ವಚನ. ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಶಿಲೆಯ ಕುಲ ಹರಿಯುವುದು, ಜಂಗಮವಾದರೂ ಕಾಯಕದಿಂದಲೇ ವೇಷದ ಪಾಶ ಹರಿಯುವುದು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು, ಜಂಗಮವಾದರೂ ಚರಸೇವೆಯ ಮಾಡಬೇಕು. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಮತ್ತೊಮ್ಮೆ, ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಶಿಲೆಯ ಕುಲ ಹರಿಯುವುದು, ಜಂಗಮವಾದರೂ ಕಾಯಕದಿಂದಲೇ ವೇಷದ ಪಾಶ ಹರಿಯುವುದು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು, ಜಂಗಮವಾದರೂ ಚರಸೇವೆಯ ಮಾಡಬೇಕು. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು.
ನುಲಿಯ ಚಂದಯ್ಯನವರು ಚಂದೇಶ್ವರ ಲಿಂಗ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಜೀವನ ಮುಕ್ತಿಗೆ ಕಾಯಕವೇ ತಪಸ್ಸು ದುಡಿಮೆ. ಗುರು ಲಿಂಗ ಜಂಗಮಕ್ಕೂ ಕಾಯಕದಿಂದ ವಿನಾಯಿತಿಯೇ ಇಲ್ಲ. ಯಾವ ಕಾಯಕವೂ ಕೀಳಲ್ಲ. ಸಮ ಸಮಾಜದ ನಿರ್ಮಾಣಕ್ಕೆ ನಿಸ್ವಾರ್ಥದ ಕಾಯಕವೇ ಅವಶ್ಯ ಎಂದು ನುಲಿಯ ಚಂದಯ್ಯನವರ ವಚನ ಸಾರುತ್ತದೆ. ವಚನ 3, ಶರಣೆ ಕಾಳವ್ವೆಯ ವಚನ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲುವುದು ಕಾಯಕವಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣುವ. ಮತ್ತೊಮ್ಮೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲುವುದು ಕಾಯಕವಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣುವ. ಶರಣೆ ಕಾಳವ್ವೆ ಉರಿಲಿಂಗ ಪೆದ್ದಿಗಳ ರಸ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಸತ್ಯ ಶುದ್ಧ ಮನಸ್ಸಿನಿಂದ ಮಾಡುವುದು ಮಾತ್ರ ಕಾಯಕ. ಆಸೆಯಿಂದ ದೂರ ಉಳಿದ ಮನುಷ್ಯ ನಿತ್ಯವೂ ಸುಖಿಯಾಗಿರುತ್ತಾನೆ ಎಂದು ದುರಾಸೆಯುಳ್ಳ ಭಕ್ತರಿಗೆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ವಚನದ ಮೂಲಕ ಚಾಟಿ ಬೀಸಿದ್ದಾಳೆ. ವಚನ 4, ಆಯ್ದಕ್ಕಿ ಮಾರಯ್ಯನವರ ವಚನ. ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು. ಮತ್ತೊಮ್ಮೆ, ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡೂ ಕಾಯಕದೊಳಗು. ಅಮರೇಶ್ವರ ಲಿಂಗ ಎಂಬ ಅಂಕಿತ ನಾಮದೊಂದಿಗೆ ಆಯ್ದಕ್ಕಿ ಮಾರಯ್ಯನವರು ವಚನಗಳನ್ನು ರಚಿಸಿದ್ದಾರೆ. ಗುರು ಲಿಂಗ ಜಂಗಮವೆಲ್ಲವನ್ನೂ ಕಾಯಕದಲ್ಲಿಯೇ ಕಾಣುವ ಕಾಯಕ ನಿಷ್ಠೆಯನ್ನು ಈ ವಚನದಲ್ಲಿ ಆಯ್ದಕ್ಕಿ ಮಾರಯ್ಯನವರು ಹೇಳುತ್ತಾರೆ. ಕಾಯಕವೇ ಕೈಲಾಸ ಎಂಬ ಬಹುದೊಡ್ಡ ಕಾಯಕ ಸೂತ್ರವನ್ನು ಮಾನವ ಸಮುದಾಯಕ್ಕೆ ನೀಡಿದ ಹಿರಿಮೆ ಆಯ್ದಕ್ಕಿ ಮಾರಯ್ಯನವರಿಗೆ ಸಲ್ಲುತ್ತದೆ. ಬಸವಾದಿ ಶರಣರೆಲ್ಲರೂ ಒಕ್ಕೊರಲಿನಿಂದ ಕಾಯಕದ ಮಹತ್ವವನ್ನು ಸಾರಿದ್ದಾರೆ. ಕಾಯಕ ಒಂದು ಸಮಾನತೆ, ಸಮೃದ್ಧ ಸಮಾಜದ ಸೃಷ್ಟಿಗೆ ಇರುವ ಬಹು ಪ್ರಮುಖ ಸಾಧನ ಎಂಬುದನ್ನು ಶರಣರ ಜೀವನ ಸಂದೇಶ. ಈ ವಿಡಿಯೋ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಹಾಗೆ ಶರಣರ ವಚನಗಳಿಗಾಗಿ ಚಾನಲನ್ನು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.